ರೋಜಾ ಹೂವ ಹೂವ ನನ್ನ ಜೀವ.
Hi friends, welcome to Rohini Workshop. ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಬ್ರೆಡ್ನ ತರ್ಟಿ ಸೆಕೆಂಡ್ಸ್ ಅಷ್ಟೇ ಓವನಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಮೊಟ್ಟೆನ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಖಾರನ ಅದ್ರ ಮೇಲೆ ಹಾಕ್ಕೊಳ್ತೀನಿ, ಯಾಕೆಂದರೆ ಸ್ವಲ್ಪ ಮಕ್ಕಳಿಗೆ ಅದು ಅಟ್ರ್ಯಾಕ್ಟ್ ಆಗಿ ಟೇಸ್ಟ್ ಬಂದು ತಿಂತಾರೆ ಅನ್ನೋ ಉದ್ದೇಶಕ್ಕೆ. ಇನ್ನು ಸ್ಯಾಂಡ್ವಿಚಿಗೆ ಬೇಕಾಗಿರೋ ಪದಾರ್ಥಗಳು ಇಷ್ಟು ಫ್ರೆಂಡ್ಸ್. ಮೊದಲಿಗೆ ನಾನು ಕ್ಯಾರೆಟ್ ತುರಿದ್ಬಿಟ್ಟು ಈರುಳ್ಳಿನ ಸಣ್ಣ ಕಟ್ ಮಾಡಿ, ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿ, ಅದನ್ನು ಟೊಮೊಟೊ ಸಣ್ಣ ಕಟ್ ಮಾಡಿ ಒಂದು ಮಸಾಲೆ ಪ್ರ ರೆಡಿ ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕಿ ನೋಡಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ತರಕಾರಿಗಳೆಲ್ಲದನ್ನು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ. ಮೂಲಂಗಿ, ಗೆಡ್ಡೆಕೋಸು, ಟೊಮೊಟೊ, ಕ್ಯಾರೆಟು, ಸ್ಟ್ರಾಬೆರಿ, ಈರುಳ್ಳಿ. ಆ ಎಣ್ಣೆಯಲ್ಲಿ ಹಸಿರು ಮೆಣಸಿನ್ಕಾಯಿನ ಕರಿದು ಇಟ್ಕೊಂಡಿದ್ದೀನಿ ಸ್ವಲ್ಪ, ಏಕೆಂದರೆ ಖಾರ ಇಷ್ಟಪಡೋವಂಥವ್ರು ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಮೊಟ್ಟೆ, ಬ್ರೆಡ್ಡು ತೊಗೊಂಡಿದ್ದೀನಿ. ಇವಾಗ ಒನ್ ಪೀಸ್ ಬ್ರೆಡ್ ಪೀಸ್ನ ತೊಗೊಳ್ಳೋಣ. ಆ ಒನ್ ಪೀಸ್ ಬ್ರೆಡ್ ಪೀಸ್ ತೊಗೊಂಬಿಟ್ಟು ಅದಕ್ಕೆ ನಾವು ಪ್ರಿಪೇರ್ ಮಾಡಿರೋಂಥ ಮಸಾಲೆ ಮಾಡಿಟ್ಕೊಂಡಿದ್ದೀವಲ್ಲ ಕ್ಯಾರೆಟೆಲ್ಲ ತುರಿದು, ಅದನ್ನು ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಸಣ್ಣ ಹಾಕ್ಕೊಂಡಾದಮೇಲೆ ಅದಕ್ಕೆ ಒಂದು ಪಿ ಒಂದು ಮೆಣಸಿನ್ಕಾಯಿ ಇಡೋಣ. ಖಾರ ತಿನ್ನೋ ಅಂಥವ್ರು ಮೆಣಸಿನ್ಕಾಯಿ ಇಟ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೂ ಆಗುತ್ತೆ. ಆಮೇಲೆ ಈರುಳ್ಳಿ, ಕ್ಯಾರೆಟ್ ಒಂದು ಪೀಸು, ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಏನು ಬೇಯಿಸಿ ಅದು ಉಪ್ಪು ಖಾರ ಹಾಕಿಟ್ಟಿದ್ವಲ್ಲ, ಅದನ್ನು ಒಂದು ಪೀಸ್ ತೊಗೊಂಡು ಉಲ್ಟಾ ಮಾಡಿ ಇಡ್ತಾಯಿದ್ದೀನಿ. ಇದ್ರ ಮೇಲೆ ಇನ್ನೊಂದು ಪೀಸ್ ಮತ್ತು ಒಂದು ಪೀಸ್ ಬ್ರೆಡ್ ಪೀಸ್ ತೊಗೊಂಡ್ಬಿಟ್ಟು ಅದ್ರ ಮೇಲೆ ಇಡ್ತಾಯಿದ್ದೀನಿ. ಇವಾಗ ರೆಡಿಯಾಗಿದೆ ಬ್ರೆಡ್ ಸ್ಯಾಂಡ್ವಿಚ್. ಸಿಂಪಲ್ ಅಲ್ವಾ ಫ್ರೆಂಡ್ಸ್? ಸ್ಟ್ರಾಬೆರಿನ ಲಾಸ್ಟ್ ಫೈನಲಲ್ಲಿ ಹಾಕೋಬೋದು ನಾವು ತಿಂತೀವಿ ಅಂತ ಅಂದಾಗ, ಇಲ್ಲ ಅಂದರೆ ಹಂಗೇನೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ.
ಮೊಟ್ಟೆ ಬೇಡ ಅಂದವರು.
ಮೊಟ್ಟೆ ಬೇಡ, ಮೊಟ್ಟೆ ತಿನ್ನಲ್ಲ ನಾವು, ಬರೀ ವೆಜ್ ಮಾತ್ರ ತಿನ್ನೋದು ಅಂತ ಹೇಳಿದ್ರೆ ಮೊಟ್ಟೆ ಇಲ್ದಿರ ಕೂಡ ಇದೇ ರೀತಿಯಾಗಿ ಮತ್ತೆ ಒಂದು ರೆಡಿ ಮಾಡ್ಕೊಂಡು ತಿನ್ಬೋದು ಸ್ಯಾಂಡ್ವಿಚ್ಚು. ಚೆನ್ನಾಗಿದೆ ಅಲ್ಲ? ಇಷ್ಟ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ರೆಸಿಪಿಗಳನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ತಾ, ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಕಮೆಂಟ್ ಮಾಡೋದು ಕೂಡ ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಯೋಚನೆ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಎಲ್ಲ ಹುಷಾರಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.